ಕೆಲವರು ನಮ್ಮನ್ನು ನೋಡಿ ತುಂಬ ಜನರು ಹೇಳ್ತಾರೆ, ತುಂಬ ಪಾಶ್ ಇದ್ದಾರೆ, ಏನು ತೊಂದರೆ ಇಲ್ಲ ಅಂತ. ಅಷ್ಟು ತೊಂದರೆ ಇಲ್ಲದಿದ್ದರೆ ನಾವು ಇವತ್ತು ಒಂದು ಬೈಕಲ್ಲಿ ನಾಲ್ಕು ಜನ ಕೂತ್ಕೊಂಡು ಹೋಗುವ ಪರಿಸ್ಥಿತಿ ನಮಗಿರ್ಲಿ ಬರಲಿಕ್ಕಿಲ್ಲ ಆಯ್ತು ಅಲ್ವಾ?
ನಾವು ಮೂಡುಬಿದ್ರೆಗೆ ಹೋಗ್ಲಿಕ್ಕೆ ಹೊರಟದ್ದು. ಮೂಡುಬಿದ್ರೆಯ ಗಣಪತಿಯನ್ನು ನೋಡಿ ಬರುವ ಅಂತ. ನಾಳೆ ವಿಸರ್ಜನೆ, ನಾಳೆದು ಗೊತ್ತಿಲ್ಲ. ಇವತ್ತು ಸ್ವಲ್ಪ ಮಳೆ ನಿಂತಿದೆ, ಹಾಗಾಗಿ ಹೋಗಿ ಬರುವ ಅಂತ. ನಾಳೆ ಮಳೆ ಕಮ್ಮಿ ಅಂದರೆ ಹೋಗ್ಬೇಕು, ಇಲ್ಲದಿದ್ದರೆ ಇಲ್ಲ, ಕ್ಯಾನ್ಸಲ್ ಮಾಡೋದು. ಹಾಗೆ ನಾನು ಖುಷಿ ರೆಡಿ ಆಗಿದ್ದಲ್ಲ. ಲಕ್ ಲಕ್ ಇನ್ಯಾ. ನಾನು ನಾನು ಮತ್ತು ಮಕ್ಕಳು ಮಾತ್ರ ಇವಾಗ ಬಸ್ಸಲ್ಲಿ ಹೋಗೋದು. ಆಮೇಲೆ ಅಲ್ಲಿಂದ ಅವರು ಸಿಗ್ಬೋದು, ಅವರು ಡ್ಯೂಟಿಗೆ ಹೋಗಿದ್ದಾರೆ, ಬರುವಾಗ ಸಿಗ್ಬೋದು. ಇವಾಗ ಒಂದು ಲಾಸ್ಟ್ ಬಸ್ ಉಂಟು, ಅದರಲ್ಲಿ ಹೋಗುದು. ಇಲ್ಲ ಸಮಿತು. ನಾಯಿಗಳ ಬೊಬ್ಬೆಯಲ್ಲಿ ಮಾತಾಡಲಿಕ್ಕೆ ಆಗುದಿಲ್ಲ. ನಾಯಿಗಳು ಬಾರಿ ಅಟ್ಟಹಾಸ. ಏನೋ ಸ್ಟಾಪ್ ಆಯಿತು. ಲಾಸ್ಟ್ ಬಸ್ಸು 5:15ಕ್ಕೆ, ಅದರಲ್ಲಿ ಹೋಗುವ ಅಂತ. ಬರುವಾಗ ಹೇಗೋ ಅವರು ಸಿಗ್ಬೋದು. ಅವರು ಮೂಡುಬಿದ್ರೆಯಲ್ಲೇ ಕೆಲಸ ಇವತ್ತು, ಹಾಗಾಗಿ ಸಿಗ್ಬೋದು. ನಾಳೆದು ಗೊತ್ತಿಲ್ಲ, ನಾಳೆ ಹೋಗ್ಲಿಕ್ಕೆ ಆಗ್ತದ ಅಂತ. ಇವಾಗ ಸ್ವಲ್ಪ ಬೆಳಕು ಕಾಣಿಸುವಾಗ ಹೊರಟದ್ದು ನಾವು. ವರ್ಷ ಸಹ ಹೋಗ್ತೇವೆ, ಹಾಗೆ ಹೋಗಿ ಬರುವ ಅಂತ. ಸಮ್ಮು ಕಲ್ದಕೆರೆ ಬಲ್ಲಿ ನಾಯಿಗೆ ಮುಖ ತುಚ್ಚುಂಡು. ಅವು ಬುಡ್ಪೂಜಿ ಮುಖ ತುಚ್ಚಿಂದ ಕುಸಲತ್ತ ನಾಯಿತ ಅಲ್ಲ ಇಂಚಿ. ಇವಳು ಎಷ್ಟು ಹುಷಾರು ಅಂತ ಹೇಳಿದರೆ, ನಾನು ಎಡೆಡೆಗೆ ನಾನು ಹೀಗೆ ಮೌನವಾಗಿ ಕುತ್ಕೊಳ್ಳುವಾಗ ನನ್ನ ಕೈಯಲ್ಲಿ ಮೆಲ್ಲ ಕೊಡೆ ಕೊಟ್ಟು ಹೋಗುದು, ಅವಳು ಕೊಡೆ ಹಿಡಿಯೋದಿಲ್ಲ ಅಂತ. ಇವಾಗಲೇ ಇಷ್ಟು ಫ್ಯಾಷನ್ ಆದ್ರೆ ಇನ್ನು ದೊಡ್ಡದಾಗುವ ಎಷ್ಟು ಫ್ಯಾಷನ್ ಇರ್ಬೋದು ಖುಷಿ. ಬಂಗದಾಲ ಪೂಜೆ ಎಂಕ್ ವಿಡಿಯೋ ಅನ್ಪೊಡ್ಚು ಅಂದ ಬತ್ I ಮಡ್ಚಿ ಮಡ್ಚಿ. ಇವಾಗಿನ ಮಕ್ಕಳಿಗೆ ತುಂಬ ಫ್ಯಾಷನ್ ಫ್ಯಾಷನ್ ಜಾಸ್ತಿ ಆಗಿದೆ ಇವಾಗಿನ ಮಕ್ಕಳಿಗೆ. ಕೊಡೆ ಹಿಡಿ ಇವಾಗ ಸ್ಟೈಲಿಗೆ ಕಮ್ಮಿ ಆಗ್ತದಲ್ವಾ? ಅಲ್ವಾ? ಮುಖ.
ಉಣ್ಪತ್ತು ಜನ ಇತ್ತೆ.
ಇವತ್ತೊಳ್ಳೆ ಬಿಸಿಲುಂಟು, ಇದೇ ಥರ ನಾಳೆ ಸಹ ಇದ್ರೆ ಒಳ್ಳೇದಿತ್ತು.
ದಾಲ.
ಓ ಅನ್ನ ಅಂದು ನಿಕ್ಕೆ ಪೋದು ಏಯ್ ಏ ತಾಂಡಲಿ.
ನಾನು ಇಯರಿಂಗ್ಸ್ ನೋಡ್ತಾ ಇದ್ದೇನೆ. ಇಯರಿಂಗ್ಸ್ ಎಲ್ಲಿ ನೋಡಿದರೆ ಕೂಡ ನನಗೆ ನೋಡುವ ಒಂದು ಅಭ್ಯಾಸ. ಕೆಲವು ಸಲ ತೆಗಿತೇನೆ, ಕೆಲವು ಸಲ ತೆಗೆಯದಿದ್ರೂ ಕೂಡ ನನಗೆ ನೋಡಬೇಕು, ಹಾಗೆ ನಾನು ನೋಡ್ತಾ ಇದ್ದೇನೆ.
ಆಯ್ತು ಪತ್ತೋಣು ನಾ ಖುಷಿ ಒಂಚೂರು.
ಹಾಗೆ ನಾನು ದೇವರ ದರ್ಶನ ಆದ ನಂತರ ಮಯೂರಿ ಸಿಲ್ಕಿಗೆ ಬಂದೆ. ನನ್ನ ಯೂಟ್ಯೂಬಿನ ಮೊದಲ ಪೇಮೆಂಟ್ ಬಂದಿದೆ. ಅದರಲ್ಲಿ ಫಸ್ಟಿನ ಸ್ವಲ್ಪ ಅಮೌಂಟ್ ನಾನು ದೇವರಿಗೆ ಅಂತ ಕೊಟ್ಟೆ. ಅದರ ನಂತರ ನನ್ನ ಮಕ್ಕಳಿಗೆ ಡ್ರೆಸ್ ತೆಗೆದುಕೊಡುವ ಅಂತ ಆಯಿತು. ನನ್ನ ಮಕ್ಕಳು, ನಾನು ಯೂಟ್ಯೂಬಿಗೆ ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದೇನೋ ಅದರ ಅರ್ಧದಷ್ಟು ಹಾರ್ಡ್ ವರ್ಕ್ ನನ್ನ ಮಕ್ಕಳು ಕೂಡ ಮಾಡಿದ್ದಾರೆ. ಕ್ಯಾಮರಾ ಹಿಡಿಲಿಕ್ಕಾಗಲಿ, ರೀಲ್ಸ್ ಮಾಡಲಿಕ್ಕಾಗಿ ನನ್ನ ಒಟ್ಟಿಗೆ ನಿಂತವರು ನನ್ನ ಮಕ್ಕಳು. ಹಾಗಾಗಿ ನನ್ನ ಒಂದು ಸಂತೋಷಕ್ಕೆ ನಾನು ಅವರಿಗೆ ಡ್ರೆಸ್ ತೆಗೆದುಕೊಡ್ತಾ ಇದ್ದೇನೆ.
ಬರೀ ಪುಗರ್ತದ ತಂಡ, ಪುಗರ್ತದ ನೃತ್ಯ ತಂಡ ನಮ್ಮ ಕ್ರಿಸ್ಟಲ್ಸ್ ಡ್ಯಾನ್ಸ್ ಅಕಾಡೆಮಿ ಒಂಜಿ ಪೊರ್ಲುದ ಸಂಗತಿ ದಾದ ಇಡೀ.
ನನ್ನ ಯಜಮಾನರು ಇವಾಗಷ್ಟೇ ಡ್ಯೂಟಿ ಮುಗಿಸಿ ಬಂದರು ನೋಡಿ. ಕ್ರೈನಿಂದ ಇಳಿಬೇಕಷ್ಟೇ, ಅಷ್ಟರೊಳಗೆ ನನ್ನ ಮಕ್ಕಳು ಓಡಿ ಹೋಗಿ ಅದರೊಳಗೆ ಕೂತ್ಕೊಂಡು ಕೂಡ ಆಯಿತು. ಮಕ್ಕಳಿಗೊಂದು ಆಸೆ ಅಲ್ಲ ಕ್ರೈನಲ್ಲೆಲ್ಲ ಕೂತ್ಕೊಳ್ಳಿಕ್ಕೆ. ಇವಾಗ ಆಸೆ ಇರ್ತದೆ, ದೊಡ್ಡದಾಗುವಾಗ ಆಸೆ ಇರಲಿಕ್ಕಿಲ್ಲ, ಕೆಲಸ ಮಾಡುವಾಗ ಆಸೆ ಇರಲಿಕ್ಕಿಲ್ಲ, ಇವಾಗ ಆಸೆ ಆಗ್ತದೆ ಅದರೊಳಗಡೆ ಹೋಗಿ ಕೂತ್ಕೊಳ್ಳುವ ಅಂತ.
ನಾವು ಮೂಡುಬಿದ್ರೆಯಲ್ಲಿದ್ದೇವೆ, ಮೂಡುಬಿದ್ರೆ ಮೈದಾನದಲ್ಲಿದ್ದೇವೆ. ನಾವು ಇವತ್ತು ಸಾಯ್ತಿದ್ವಿ, ಸಾಯದೆ ಮನೆಗೆ ಬಂದಿದ್ದೆ ಅಲ್ವಾ. ಮಳೆಗೆ ಬೈಕಲ್ಲಿ ಎಲ್ಲ ಒಮ್ಮೆ ಬಿದ್ವಿ ನಾವು. ಮಳೆಗೆ ಫುಲ್ ಒದ್ದೆ ಅದು ನೋಡಿ. ನಾನು ಮಳೆ ಇಲ್ಲ ಅಂತ ಹೊರಟದು, ಬರುವಾಗ ಫುಲ್ ಮಳೆ.
ನಾಳೆ ಬೇಡ ಹೋಗುದು.
ಈ ಮಳೆಯಿಂದಾಗಿ ನಾವು ಸಾಯ್ತಿದ್ವಿ.
ತುರಿ ಆಗ್ತದೆ ನಾವು.
ಹಾ?
ನಾಳೆ ನಾವು
ಅವರು ಮಾತ್ರ ಒದ್ದೆ ಆಗ್ಲಿಲ್ಲ, ಅವರಿಗೆ ರೈನ್ ಕೊಟ್ಟಿತ್ತು. ನಾವು ಫುಲ್ ನೋಡಿ.
ಯಾರು ಸುಕ್ಕ ಏ ಜಂಗು ನಿನ್ನ ಎಂಚಿನ
ಎಂಚ ಮೂರನೇ? ಮೂರನೆಂಚ ಅವರು ಪುನಃ ನನಗೆ ಬೈತಾ ಇದ್ದಾರೆ. ಆ ಬೈಕ್ ಮಾಡುವಾಗ ಕೂಡ ನಾನು ಬೈಕಲ್ಲಿ ಕೂತ್ಕೊಂಡಿದ್ದೇನೆ ಅಂತೆ. ಅವರು ಯಾವ ಲೋಕದಲ್ಲಿ ಇದ್ರು ಅಂತ ಗೊತ್ತಿಲ್ಲ. ನಾನು ಇಳ್ದಾಗಿ, ನಾನು ಬಿದ್ದಾಗಿದೆ, ಮತ್ತೆ ಕೂತ್ಕೊಳ್ಳೋದು ಎಲ್ಲಿಗೆ?
ಆಮೇಲೆ ಬೋಲ ಲಾರಿ ಒಬ್ಬ ಸಾಯ್ದು.
ಹಾ, ದೊಡ್ಡ ಗಾಡಿಯಲ್ಲಿ ಹೋಗ್ತಿದ್ರೆ ನಾನು ಅದ್ರ ಅಡಿಗೆ ಆಗ್ತಾ ಇತ್ತು. ಏನ್ ಮಾಡೋದು, ಹೋಗುವಲ್ಲಿಗೆ ಹೋಗ್ಬೇಕಲ್ವಾ, ಅದಕ್ಕೆ ಹೋಗುದು. ಇಲ್ಲದಿದ್ರೆ ಇಲ್ಲಿಗೆ ಕೂಡ ಹೋಗ್ಲಿಕ್ಕಿಲ್ಲ, ಅದಕ್ಕೆ ಹೊರಡೋದು. ಮಾತ್ರ ಹೋಗೋದು ರಿಸ್ಕ್. ಇದು ಎರಡನೇ ಸಲ ಈ ಥರ ಆಗೋದು ನಮಗೆ. ಲಾಸ್ಟ್ ಟೈಮ್ ಮೂಡುಬಿದ್ರೆಗೆ ಹೋಗುವಾಗ ಕೂಡ ಹಾಗೆ ಆಗಿತ್ತು. ಇನ್ನು ನನಗೆ ಹೋಗ್ಲಿಕ್ಕೆ ಧೈರ್ಯ ಇಲ್ಲ, ನಾನು ಮನೆಯಲ್ಲೇ ಕೂತ್ಕೊಳ್ತೇನೆ. ನನಗೆ ಎಲ್ಲಿಗೆ ಹೋಗೋದಿದ್ರು ಕೂಡ ಪರವಾಗಿಲ್ಲ, ಈ ಥರ ರಿಸ್ಕ್ ತೆಗೆದು ಹೋಗ್ಲಿಕ್ಕೆ ನಾನು ತಯಾರಿಲ್ಲ ಇನ್ನು. ಸಮಿತಿ ಏನೋ ಫ್ರಂಟಲ್ಲಿ ಕೂತ್ಕೊಳ್ಳಿಲ್ಲ, ಫ್ರಂಟಲ್ಲಿ ಕೂತ್ಕೊಳ್ದಿದ್ದೆ ಅವನು ಜಖಮ್ ಆಗ್ತಿದ್ದೆ, ಅದು ಚಟ್ನಿ ಆಗ್ತಿದ್ದೆ ಸಮಿತಿ.
ಚಟ್ನಿ.
ಹಾ?
ಚಟ್ನಿ ಮುಂಚೆ.
ಚಟ್ನಿ ಆಗ್ತಿದ್ದೆ.
ಕಾರ್ದೆ.
ಓಳು ಅವಳ ನಡು ಗಾಡಿ.
ಕಾರ್ದೆ.
ನಾನು ಸೈಡ್ ಇಟ್ಲ ಗಾಡಿ ಬರ್ತೀನಿ.
ಕಾರ್ದೆ ಎದುರು ರಪ್ಪ ಉಂಟು ನಮಕ್ ಮುಖ ಬ್ಯಾಲೆನ್ಸ್ ಆಯ್ತು.
ಮಕ್ಕಳೆಲ್ಲ ಮಲಗಿದ್ರು. ನಾನಿವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತುಂಟಲ್ಲ ಏನೋ ಆಗಬೇಕಿತ್ತು, ದೇವರ ದಯೆಯಿಂದ ಏನೋ ಆಗಲಿಲ್ಲ ಅಂತ ಹೇಳ್ಬೋದು. ಲಾಸ್ಟ್ ಟೈಮ್ ಬೈಕಲ್ಲಿ ಹೋಗುವಾಗ ಕೂಡ ಹೀಗೆ ಆಗಿತ್ತು. ಅಂದರೆ ಎಷ್ಟು ಜೋರಾಗಲಿಲ್ಲ, ಇವತ್ತು ಸ್ವಲ್ಪ ಬೈಕಿನ ಕಂಟ್ರೋಲ್ ತಪ್ಪಿತ್ತು. ಮತ್ತು ನಾವು 4 ಜನ ಕೂತ್ಕೊಳ್ಳುವಾಗ ಅವರಿಗೆ ಬ್ಯಾಲೆನ್ಸ್ ಕೂಡ ಸಿಗೋದಿಲ್ಲ, ಹೋಗದೆ ಉಪಾಯ ಇಲ್ಲ. ನಾನು ಫಸ್ಟಿಗೆ ಇಲ್ಲಿಂದ ಹೋಗುವಾಗ ಬಸ್ಸಲ್ಲಿ ಹೋದದ್ದು ನೋಡಿ. 5:30ಗೆ ಬಸ್ಸಿತ್ತು. 5:30ಗೆ ಬಸ್ ಉಂಟು ಅಂತ ಬಸ್ಸಲ್ಲಿ ಹೋಗುವಾಗ 5:30 ಬಸ್ಸು ನನಗೆ ಸಿಗಲಿಲ್ಲ. ಪುನಃ ನಾನು ಮನೆಗೆ ಬಂದೆ ಬಸ್ ಇಲ್ಲ ಅಂತ. ಪುನಃ 6:30ಗೆ ನೆಕ್ಸ್ಟ್ ಬಸ್ ಇರೋದು 6:20ಕ್ಕೆ. ಹಾಗೆ ಅದು ಕೂಡ ಕನ್ಫರ್ಮ್ ಇಲ್ಲ ಅಂತ ಹೇಳಿದರು. ಮತ್ತೆ ಕೂಡ ಮಕ್ಕಳು ಕಿರಿಕಿರಿ ಮಾಡ್ತಾರೆ ಅಂತ ನಾನು ಹೋದೆ ಸೀದಾ 6:30. ನನ್ನ ಬ್ಯಾಟ್ರಿ ಕೂಡ ಚಾರ್ಜ್ ಇಲ್ಲ.
6:30 ಬಸ್ಸಲ್ಲಿ ಹೋದೆ ನಾನು. ಮಕ್ಕಳಿಗೆ ಆಸೆ ಅಲ್ವಾ ಅಂತ. ಬರುವಾಗ ಮತ್ತೆ ಬಸ್ ಇಲ್ಲ ಅಲ್ಲ ಲೇಟ್ ಆಗುವಾಗ. ಹಾಗೆ ನಾವು ಬೈಕಲ್ಲಿ ಬಂದ್ವಿ. ಬೈಕಲ್ಲಿ ಬರುವಾಗ ಒಂದು ಕಡೆ ಜೋರು ಮಳೆ. ನಾನು ಹೋಗುವಾಗ ಮಳೆ ಇಲ್ಲ ಆಯಿತು. ನನಗೆ ನಾನು ಮನಸ್ಸಲ್ಲಿ ಕೂಡ ಅಂದ್ಕೊಳ್ಳಿಲ್ಲ ಬರುವಾಗ ಈ ಥರ ಮಳೆ ಬರ್ಬೋದು ಅಂತ. ಮಳೆಗೆ ಬೈಕಲ್ಲಿ ಬಂದ್ವಿ. ಎದುರಿನಿಂದ ಹಿಂದೆಯಿಂದ ಒಂದು ಗಾಡಿ ಬಂತು. ಗಾಡಿ ಏನೋ ಯಾರ ಮಿಸ್ಟೇಕ್ ಅಂತ ಕೂಡ ನನಗೆ ಗೊತ್ತಿಲ್ಲ. ನಮ್ಮ ಗಾಡಿ ಹೀಗೆ ಮಾಲಿದೆ ಫುಲ್. ನಾವು ನಾಲ್ಕು ಜನ ಕೂಡ ಹೀಗೆ ಆಗಿದೆ. ನಾನು ಬಿದ್ದಿದ್ದೇನೆ ಆಲ್ರೆಡಿ. ಬಿದ್ದು ನೆಲಕ್ಕೆ ಬಿಡಲಿಲ್ಲ, ಕೆಳಗಡೆ ಬೈಕಿದ್ದ ಜಂಪ್ ಆಗಿದೆ ನಾನು. ಹಾಗೆ ತುಂಬ ಹೇಳಿದರೆ ತುಂಬ ಬೇಸರ ಆಯಿತು. ಕೆಲವರು ನಮ್ಮನ್ನು ನೋಡಿ ತುಂಬ ಜನರು ಹೇಳ್ತಾರೆ ತುಂಬ ಪಾಶ್ ಇದ್ದಾರೆ, ಏನು ತೊಂದರೆ ಇಲ್ಲ ಅಂತ. ಅಷ್ಟು ತೊಂದರೆ ಇಲ್ಲದಿದ್ದರೆ ನಾವು ಇವತ್ತು ಒಂದು ಬೈಕಲ್ಲಿ ನಾಲ್ಕು ಜನ ಕೂತ್ಕೊಂಡು ಹೋಗುವ ಪರಿಸ್ಥಿತಿ ನಮಗೆ ಬರಲಿಕ್ಕಿಲ್ಲ ಆಯ್ತಲ್ವಾ? ಆರಾಮವಾಗಿ ಕಾರಲ್ಲಿ ಹೋಗ್ಬೋದಿತ್ತು ನಮಗೆ. ಹಾಗೆ ಏನು ಮಾಡೋದು? ಗಾಡಿ ನೋಡ್ತಾ ಇದ್ದೇವೆ ನಾವು, ನಮ್ಮ ಒಂದು ಬಜೆಟಿಗೆ ಸಿಗುವ ಗಾಡಿ ನೋಡ್ತಾ ಇದ್ದೇವೆ ನಾವು. ಗಾಡಿ ಉಂಟಲ್ಲ, ತುಂಬ ಅಗತ್ಯ ಉಂಟು ಇವಾಗ. ಇವಾಗೆಲ್ಲ, ಮೊದಲೆಲ್ಲ ಹೇಗೂ ಹೋಗ್ಲಿಕ್ಕೆ ಆಗ್ತಾ ಇತ್ತು ಮಕ್ಕಳು ಚಿಕ್ಕವರಿರುವಾಗ. ಇವಾಗಂತೂ ಬೈಕಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ. ಆದರೆ ಏನು ಮಾಡೋದು? ಒಬ್ಬರಿಂದ ಏನೆಲ್ಲ ಮಾಡೋದಲ್ವಾ? ಅವರಿಗೆ ಅವರ ಗಾಡಿದೇ ಲೋನ್ ಕಟ್ಟಲಿಕ್ಕೆ ಇರ್ತದೆ. ಯಾವುದು ಕ್ರೈನಿದು ತಿಂಗಳಿಗೆ ಒಂದು ದೊಡ್ಡ ಅಮೌಂಟ್ ಅದೇ ಬರ್ತದೆ ನಮಗೆ, ಕ್ರೈನಿನ ಲೋನ್ ಕಟ್ಟಲಿಕ್ಕೆ ಅಂತ. ಅದು ನಮ್ಮ ಜೀವನಕ್ಕೆ ಬೇಕಾದದ್ದಲ್ವಾ? ಅದು ಕಟ್ಟದೇ ಉಪಾಯ ಇಲ್ಲ. ಅದು ಕೆಲಸ ಇದ್ದರೂ ಸಹ ಕಟ್ಟಬೇಕು, ಕೆಲಸ ಇಲ್ಲದಿದ್ದರೆ ಸಹ ಕಟ್ಟಲೇಬೇಕು. ಅದರೆಡೆಗೆ ಗಾಡಿ ತೆಗೆದು ಪುನಃ ಲೋನ್ ಎಲ್ಲ ಮಾಡಬೇಕಾ ಅಂತ ನಾವು ಅದಕ್ಕೆ ತಲೆ ಕೊಡಲಿಕ್ಕೆ ಹೋಗಲಿಲ್ಲ ಗಾಡಿದು. ಅಂದರೆ ಈ ರೀತಿಯಲ್ಲಿ ಆಗುವಾಗ ತುಂಬ ಹೆದ್ರಿಕೆ ಆಗ್ತದೆ. ಇನ್ನು ಮುಂದೆ ಬೈಕಲ್ಲಿ ಹೇಗೆ ಹೋಗುದು ಅಂತ ನನ್ನ ಆಲೋಚನೆ. ಹೆದ್ರಿಕೆ ಆಗ್ತದೆ. ಒಂದು ಕಡೆ ಲೋನು, ಒಂದು ಕಡೆ ಮಕ್ಕಳ ಎಜುಕೇಷನ್ ಎಲ್ಲ ಆಗುವಾಗ ಏನು ಮಾಡೋದಲ್ವಾ? ನೋಡಬೇಕು ಯಾವಾಗ ಟೈಮ್ ಬರ್ತದೆ, ಯಾವಾಗ ಒಂದು ಚಿಕ್ಕ ಗಾಡಿಯ ಕಾರ್ ತೆಗಿಬೇಕು ಅಂತ ಅಂದ್ಕೊಳ್ಳೋದು ನಾವು. ಯಾವಾಗ ಟೈಮ್ ಬರ್ತದೆ ಅಂತ ಗೊತ್ತಿಲ್ಲ. ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನಂದು 1% ಬ್ಯಾಟ್ರಿ ಚಾರ್ಜ್ ಉಂಟು, ಇವಾಗ ಆಫ್ ಆಗ್ಬೋದು. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. Thank you.